ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬಾ ಖುಷಿ ಆಗುತ್ತೆ. ಪಾಪ ಜನ ಎಲ್ಲ ತುಂಬಾ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಬೇಕು. ಕನ್ನಡ ಸಿನಿಮಾ ನೋಡಬೇಕು, ಕನ್ನಡನ ಉಳಿಸ್ಬೇಕು. ಏಕೆಂದ್ರೆ ಇವಾಗ ನಮಗೆ ಸಿನಿಮಾದಲ್ಲಿ ನಮಗೆ ಸ್ವಲ್ಪ ಥಿಯೇಟ್ರಿಗೆ ಪ್ರಾಬ್ಲಮ್ ಆಗಿತ್ತು. ಈ ಮಾಲ್ಗಳೆಲ್ಲ ಕೊಟ್ಟಿಲ್ಲ. ಇಲ್ಲಿ ಬೇರೆ ಬೇರೆ ಸಿನಿಮಾಗಳಿಗೆಲ್ಲ ಅವಕಾಶ ಇದೆ, ನಮ್ಮ ಕನ್ನಡ ಸಿನಿಮಾಕ್ಕಿಲ್ಲ. ದಯವಿಟ್ಟು ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ದಯವಿಟ್ಟು ಒಳ್ಳೆ ಮೆಸೇಜು, ರೈತರಿಗೆ ಒಳ್ಳೆ ಮೆಸೇಜ್ ಇದೆ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಸರ್, ನಟನೆ ಜೊತೆ ನಿರ್ದೇಶನ ಹೇಗಿತ್ತು ಸರ್?
ಇಲ್ಲ, ತುಂಬಾ ಚೆನ್ನಾಗಿತ್ತು. ಒಂದ್ ಸ್ವಲ್ಪ ಸ್ವಲ್ಪ ಕಷ್ಟನೇ ಇತ್ತು, ಆದ್ರೂ ಫೇಸ್ ಮಾಡಿ ಚೆನ್ನಾಗಿ ಮಾಡಿದೀನಿ ಅಂತ ಅಂದ್ಕೊಂತೀನಿ. ಯಾಕೆಂದ್ರೆ ನಾವೇ ಚೆನ್ನಾಗೈತೆ ಅಂತ ಅಂದ್ಕೊಂಡ್ರೆ ತಪ್ಪಾಗುತ್ತೆ. ಜನ ಹೇಳ್ಬೇಕು ಅದನ್ನ. ನನ್ನ ಎಷ್ಟು ಬೇಕಷ್ಟು ಮಾಡಿದೀನಿ ಅಂತ ನನ್ನ ತೃಪ್ತಿ ಇದೆ.
ಸರ್, ಒಂದ್ ಲೈನ್ ಹೇಳೋದಾದ್ರೆ ನಿಮ್ಮ ಸಿನಿಮಾ ಜನ ಯಾಕೆ ನೋಡ್ಬೇಕು?
ಇದು ಒಂದು ರೈತರಿಗೆ ಒಂದು ಒಳ್ಳೆ ಮೆಸೇಜ್ ಇದೆ, ರೈತರ ಬಗ್ಗೆ ಮಾಡಿರೋದು. ಯಾಕೆಂದ್ರೆ ಈಗಿನ ಪರಿಸ್ಥಿತಿಗೆ ರೈತರಿಗೆ ಜಮೀನು ಬಗ್ಗೆ ತುಂಬಾ ಜನಗಳಿಂದ ಮೋಸ ಹೋಗ್ತಾ ಇದ್ದಾರೆ. ಈಗ ಅವಾಗ ಮಾಡಿರೋ ತಪ್ಪನ್ನ ಇವಾಗಲೂ ಸರಿ ಮಾಡ್ಕೊಳಕ್ ಆಗ್ತಾ ಇಲ್ಲ. ಅದು ಆಗ್ಬಾರ್ದು. ಅದಕ್ಕೋಸ್ಕರ ಇದು ರೈತರ ಬಗ್ಗೆ ಮಾಡಿರೋ ಸಿನಿಮಾ. ದಯವಿಟ್ಟು ಎಲ್ಲ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಂತೀನಿ.
ಈ ಹಿಂದೆ ಯಾವ ಸಲ ಸಿನಿಮಾ ಮಾಡಿದ್ರ ಸರ್?
ಇದು ನಂದು ಮೂರನೇ ಸಿನಿಮಾ ಮೇಡಮ್.
ಸೊ, ನಮಸ್ಕಾರ ಎಲ್ರಿಗೂ. ನಮಸ್ಕಾರ ಎಲ್ರಿಗೂ. ಸಿನಿಮಾ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ರು ಬಂದು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ. ನೀವ್ ನೋಡಿದ್ರೆ ರಿಗ್ರೆಟ್ ಮಾಡಲ್ಲ. ನಾನು ಮೊನ್ನೆನೂ ಪ್ರೆಸ್ ಮೀಟ್ ಅಲ್ಲಿ ಅದೇ ಹೇಳಿದ್ದೆ, ಇವತ್ತು ಅದೇ ಹೇಳ್ತಿದ್ದೀನಿ. ತುಂಬಾ ಕಷ್ಟಪಟ್ಟು ಮಾಡಿದೀವಿ. ಬಂದು ನೋಡಿ, ನಮ್ಗೆ ಸಪೋರ್ಟ್ ಮಾಡಿ.
ಮೇಡಮ್, ನಿಮ್ದು ಇದು ಮೊದಲನೇ ಸಿನಿಮಾ?
ಇಲ್ಲ, ಇದು ಮೊದಲೇ ಸಿನಿಮಾ.
ಹೇಗಿತ್ತು ಮ್ಯಾಮ್ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಎಲ್ಲ ತುಂಬಾ ಚೆನ್ನಾಗ್ ಆಗಿದೆ. ತುಂಬಾ ಚೆನ್ನಾಗಿ ಮಾಡಿದೀವಿ ಅನ್ಕೊಂಡಿದೀನಿ. ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿ ಸಿಗ್ತಾ ಇದೆ. ಇನ್ನೂ ರೆಸ್ಪಾನ್ಸ್ ಬರ್ಬೇಕು. ಬಂದು ಎಲ್ಲರೂ ನೋಡಿ ಥಿಯೇಟರ್ಗೆ.
ಇದು ನಮ್ಮದು ಮೊದಲನೇ ಪ್ರಯತ್ನ. ಈ ಮೂವಿಗೆ ಇಷ್ಟೆಲ್ಲ ಸಹಕಾರ ಕೊಡ್ತಾರೆ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಹೆಚ್ಚಿನ ಸಹಕಾರ ಅಭಿಮಾನಿಗಳು ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಅಂತ ಅವರು ಈಗ ರಿವ್ಯೂ ನಾನು ನೋಡ್ತಾ ಇದ್ದೀನಿ, ಚೆನ್ನಾಗಿದೆ ಅಂತ ಕೇಳ್ತಾ ಇದ್ದೀನಿ. ನನಗೆ ಈ ಮೂವಿಗೆ ಬಂಡವಾಳ ಹಾಕಿರೋದಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತಿದೆ. ಹೆಚ್ಚಿನದಾಗಿ ಇನ್ನೂ ಸಪೋರ್ಟ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ, ಬೆಳೆಸಿ, ಉಳಿಸಿ ಅಂತ ಕೇಳ್ಕೊಂತೀನಿ.
ಇವಾಗ ಫಸ್ಟ್ ಶೋ ನೋಡ್ಕೊ ಬಂದೆ. ಇದರಲ್ಲಿ ಒಂದು ಮೇನ್ ಖಳನಾಯಕನ ಪಾತ್ರ ಮಾಡಿದ್ದೇನೆ. ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಡೈರೆಕ್ಟರ್ ಅವರು ತುಂಬಾ ನೀಟಾಗಿ ಸ್ಕ್ರಿಪ್ಟ್, ಕಥೆಯನ್ನ ನೀಟಾಗಿ ಮಾಡಿದ್ದಾರೆ. ಒಂದು ರೈತರ ಪರವಾಗಿ ಒಂದು ಸಂದೇಶ ಕೊಡುವಂತ ಚಿತ್ರ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲರೂ ಬಂದು ಈ ಚಿತ್ರವನ್ನು ನೋಡಿ ಅಂತ ಕೇಳ್ಕೊಳ್ತೀನಿ. Thank you.